ಮಾಡಿ ಚುನಾವಣೆ ಮಾಡಿ ಅಂತ ಸರ್ಕಾರನು ಬದ್ಧವಾಗಿದೆ, ನಾವು ಬದ್ಧವಾಗಿದ್ದೀವಿ ಬೈಫರ್ಕೇಶನ್ ಮಾಡಿ ಅಂತ. ಎರಡು ತಿಂಗಳ ಅವಧಿಗೆ ನಮ್ಮನ್ನ ಆಡಳಿತ ಅವಧಿನ ಮುಂದುವರೆದ್ರೆ ನೀವ್ಯಾಕೆ ಕುಂಬಳಕಾಯಿ ಕಳ್ಳ ಅಂದ್ರೆ ಎಗರು ಮುಟ್ಕೊಂಡು ನೋಡ್ತಾ ಇರ್ತೀರಾ? ಅಡ್ಮಿನಿಸ್ಟ್ರೇಟಿವ್ ಅಡ್ಮಿನಿಸ್ಟ್ರೇಟಿವ್ ಇತಿಹಾಸದಲ್ಲಿ ಅಡ್ಮಿನಿಸ್ಟ್ರೇಟಿವ್ ಯಾಕೆ ಹಾಕೋದಿಲ್ಲ ಅಂದ್ರೆ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೀತದೆ, ಅಲ್ಲಿ ಮಿಸ್ಆಪರೇಷನ್ಸ್ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಅಡ್ಮಿನಿಸ್ಟ್ರೇಷನ್ ಹಾಕೋದಿಲ್ಲ. ಹಾಗಾಗಿ ಸರ್ಕಾರ ಒನ್ ಟ್ವೆಂಟಿ ಒನ್ ಆಕ್ಟಲ್ಲಿ ಇದನ್ನ ಮುಂದುವರ್ಸ ಸರ್ಕಾರಕ್ಕಿದೆ, ಹಾಗಾಗಿ ಮುಂದುವರಿಸ್ತಾರೆ. ಈತನಿಗೆ ಒಂದು ಪ್ರಶ್ನೆ ನಾನು, ನಿನಗೆ ಚುನಾವಣೆ ಬೇಕಾ ಬೈಫರ್ಕೇಶನ್ ಬೇಕಾ? ನೇರವಾಗಿ ಹೇಳಿ, ನೇರವಾಗಿ ಹೇಳಿ. ನಾನು ಹೇಳ್ತಾ ಇದ್ದೀನಿ ತಮ್ಮಗಳ ಮುಂದೆ, ನನಗೆ ಬೈಫರ್ಕೇಶನ್ನೇ ಮುಖ್ಯ, ಬೈಫರ್ಕೇಶನ್ ಮಾಡಿ ಚುನಾವಣೆ ಮಾಡಲಿ ಅಂತ ನಾನು ಹೇಳ್ತಾ ಇದ್ದೀನಿ. ನನಗೆ ಬದ್ಧತೆ ಇದೆ, ನಿನಗೆ ಬದ್ಧತೆ ಇದ್ರೆ ಚುನಾವಣೆ ಮಾಡಿ ಅಂತ ಯಾಕೆ ಹೇಳ್ತಿದ್ಯಾ? ಯಾಕೆ ಬೈಫರ್ಕೇಶನ್ ಮಾಡಿ ಚುನಾವಣೆ ಮಾಡಿ ಅಂತ ಹೇಳ್ಬೋದಲ್ಲ? ನಮ್ಮನ್ನು ತೆಗೆಯೋದು ನಮ್ಮನ್ನ ಬಿಡೋದು ಸರ್ಕಾರಕ್ಕೆ ಬಿಟ್ಟಿದ್ದು. ನಮ್ಗೆ ಐದು ವರ್ಷನೇ ರೈತರು ಅಧ್ಯಕ್ಷರು ಗೌರವಾನ್ವಿತ ಅಧ್ಯಕ್ಷರು ನಮ್ಗೆ ಓಟ್ ಕೊಟ್ಟಿದ್ದಾರೆ, ಐದು ವರ್ಷ ಇದ್ದಾರೆ, ಅದು ಸರ್ಕಾರಕ್ಕೆ ಬಿಟ್ಟಿದ್ದು. ಇವತ್ತನ್ನ ಬಿಡ್ಲಿ ನಾಳೆ ನನ್ನ ಬಿಡ್ಲಿ, ಅದು ಸರ್ಕಾರಕ್ಕೆ ಬಿಟ್ಟಂತ ವಿಚಾರ. ನಿನ್ನ ಬದ್ಧತೆ ಏನು? ನಿನ್ನ ಬದ್ಧತೆ ಇದ್ದಿದ್ರೆ ಹಾಲಿನ ಪಾಕೆಟ್ ಘಟಕ ಹಾಕೇ ತೀರ್ತಾರೆ. ಇಪ್ಪತ್ತೇಳು ವರ್ಷ ನನ್ನ ಅಧಿಕಾರ, ಅಷ್ಟು ವರ್ಷ ನಾನು ಅನುಭವಿಸ್ತಾ ಅಂತೀಯಲ್ಲ, ಯಾಕೆ ಹಾಲಿನ ಪಾಕೆಟ್ ಘಟಕ ನೀನು ಹಾಕ್ಲಿಲ್ಲ? ಹಾಲಿನ ಪಾಕೆಟ್ ಘಟಕ ಆಗಿದ್ರೆ ಇಷ್ಟು ವರ್ಷ ಬೇಕಾಗಿತ್ತಾ? ನೀನು ಅಷ್ಟು ವರ್ಷದಿಂದ ಇದ್ದಲ್ಲ, ಇಪ್ಪತ್ತೇಳು ವರ್ಷದಿಂದ ಯಾಕೆ ಬೈಫರ್ಕೇಶನ್ ಮಾಡದೆ ನಿಲ್ಸಿದ್ಯಾ? ನೀನ್ ಸೋತಿದ ತಕ್ಷಣ ಬೈಫರ್ಕೇಶನ್ ಬೇಕು, ಚುನಾವಣೆ ಬೇಕು. ಬೈಫರ್ಕೇಶನ್ ಇವತ್ತು ನಾನು ಬದ್ಧ ಈ ಚಿಕ್ಕಬಳ್ಳಾಪುರಕ್ಕೆ ಈ ಸಹಕಾರಿ ಹಾಲು ಒಕ್ಕೂಟ ಬೇಕು ಅಂತ. ಹಾಗಾಗಿ ಆತ ಜನಗಳಿಗೆ ಮತ್ತೆ ಡೆಲಿಗೇಷನ್ ತಗೊಂಡಿದ್ದಾರಲ್ಲ ಅವರಿಗೆ ಮಿಸ್ಗೈಡ್ ಮಾಡೋ ಕೆಲಸ ಮಾಡ್ತಿದ್ದಾರೆ ಹೊರತು ಈ ಜಿಲ್ಲೆಯ ರೈತರ ಕಾಳಜಿ ಆತನಿಗಿಲ್ವೇ ಇಲ್ಲ. ಹಾಗಾಗಿ ನಿಮ್ಮ ಮುಖಾಂತರ ತಮ್ಗೆ ಇನ್ನೊಂದು ಹಂಚ್ಕೊಳ್ಬೇಕಾಗ್ತೀನಿ. ನಾಳೆ ಎರಡೂ ಜಿಲ್ಲೆ ಮಂತ್ರಿಗಳು, ಎಂ ಎಲ್ ಎಸ್ ಮತ್ತು ನಿರ್ದೇಶಕರನ್ನ ನಾಳೆ ಸಾಯಂಕಾಲ ಐದು ಗಂಟೆಗೆ ಮೀಟಿಂಗ್ ಸಹ ಕರೆದಿದ್ದಾರೆ. ಬೈಫರ್ಕೇಶನ್ ಸಂಬಂಧಪಟ್ಟಂಗೆ ಮೀಟಿಂಗ್ ಕೂಡ ಕರೆದಿದ್ದಾರೆ. ಅದರಲ್ಲಿ ಅವರು ನಿರ್ಣಯ ತಗೊಳ್ತಾರೆ. ಸರ್ಕಾರ ಏನು ನಿರ್ಣಯ ತಗೊಳ್ತಾರೋ ನಾವು ಅದಕ್ಕೆಲ್ಲ ಬದ್ಧರಾಗಿರ್ತೀವಿ. ಸರ್ಕಾರ ಏನೇ ನಿರ್ಣಯ ತಗೊಂಡ್ರು ಅದಕ್ಕೆ ನಾವು ಬದ್ಧವಾಗಿರ್ತೀವಿ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಜವಾಬ್ದಾರಿ ತಗೊಂಡಿದ್ದಾರೆ, ಮತ್ತೆ ಕೋಲಾರ ಉಸ್ತುವಾರಿ ಸಚಿವರು ಸುರೇಶ್ ಅವರು ಕೂಡ ಜವಾಬ್ದಾರಿ ತಗೊಂಡಿದ್ದಾರೆ. ನಾಳೆ ಸಭೆ ಕರೆದಿದ್ದಾರೆ, ಸಭೆಯಲ್ಲಿ ತೀರ್ಮಾನ ಆಗುತ್ತೆ ಅಂತ ನಾನು ನಂಬಿದ್ದೀನಿ.